ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಭಗವಂತನೊಂದಿಗೆ ಮಾತನಾಡುವುದನ್ನ ಹೇಗೆ ಕಲಿಬೇಕು ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ನಾವು ಭಗವಂತ ಅಂದ್ರೇನೆ ನಂಬೋದಿಲ್ಲ. ಭಗವಂತ ಎಲ್ಲಿದ್ದಾನೆ, ಕಲ್ಲಲ್ಲಿ ರೂಪದಲ್ಲಿ ಪೂಜೆ ಮಾಡ್ತಾರೆ, ಈ ರೀತಿಯಾದಂಥ ಪ್ರಶ್ನೆಗಳಿರುತ್ತೆ. ಇಂತಹ ಸಂದೇಹಗಳಿರ್ತಕ್ಕಂತಹ ಸಂದರ್ಭದಲ್ಲಿ ಭಗವಂತನ ಬಗೆಗೆ ಅನುಮಾನ, ಭಗವಂತನ ಬಗೆಗೆ ಅಪನಂಬಿಕೆ, ಭಗವಂತನ ಉಪಸ್ಥಿತಿಯ ಬಗ್ಗೆ ಅಗೋಚರ ಸ್ಥಿತಿ, ಹೀಗಿರುವಾಗ ಭಗವಂತನ ಜೊತೆ ಮಾತಾಡೋದು ಹೇಗೆ ಅಂತ ಪ್ರಶ್ನೆ ಬರುತ್ತೆ ಸಹಜವಾಗಿ. ಈ ಪ್ರಶ್ನೆ ಮಾಡುವವರಿಗೆ ನಾನು ಜೀವವೇ, ಆ ಜೀವ ಎಂದರೇನು, ಆ ಜೀವ ಹೇಗಿದೆ, ಆ ಜೀವದ ಉತ್ಪನ್ನತೆಗೆ ಮೂಲಭೂತ ವಸ್ತುಗಳಾದರೂ ಯಾವುದು, ಅದರ ಉತ್ಪನ್ನತೆಯ ನಿರ್ಮಾಣವನ್ನ ಮಾಡಿದವರಾರು, ಮಿಶ್ರಣವನ್ನ ಮಾಡಿದವರಾರು, ಆ ಉತ್ಪನ್ನತೆಗೆ ಬೇಕಾಗಿರ್ತಕ್ಕಂತಹ ವೇದಿಕೆಯಾದರೂ ಯಾವುದು, ವೇದಿಕೆಯಿಂದ ನಿರ್ಮಾಣವಾಗಿರುವ ಜೀವ ನನ್ನಲ್ಲಿ ಹೇಗೆ ಬಂತು, ನಾನೆಂದರಾರು, ನಾನೆಂದರೆ ಯಾರು ಎಂಬತಕ್ಕಂಥ ಪ್ರಶ್ನೆಗೆ ಉತ್ತರವನ್ನು ಹುಡುಕೊಂಡು ಬಂದ ನಂತರ ಭಗವಂತನ ಬಗ್ಗೆ ಮಾತು ಅಲ್ವಾ? ಈಗ ಯಾರು ಭಗವಂತನನ್ನ ನಂಬುತ್ತಾರೆ ಅವರು ಭಗವಂತನೊಂದಿಗೆ ಮಾತನಾಡ್ತಕ್ಕಂಥದ್ದು ಹೇಗೆ ಅಂತ ಗಮನಿಸಿ. ಹಸಿವಾದಂಥ ಸಂದರ್ಭದಲ್ಲಿ ಹಸಿವಿಗೆ ಆಕಾರವಿಲ್ಲ, ರೂಪವಿಲ್ಲ, ಬಲವಿಲ್ಲ. ಎದ್ದಿಸುವ, ಎಚ್ಚರಿಸುವ, ಎಬ್ಬಿಸುವ, ಎಚ್ಚರಿಸುವ ಯಾವುದೇ ರೀತಿಯಾದಂಥ ಅಸ್ತ್ರವಿಲ್ಲ, ಪದಗಳಿಲ್ಲ, ಪರಿಣಾಮವೂ ಇಲ್ಲ. ಆದರೂ ಕೂಡ ಜೀವಕ್ಕೆ ಹಸಿವು ಎಂಬುದಾಗತ್ತೆ. ಹಾಗೆಯೇ ಮನುಷ್ಯನಿಗೆ ನಿದ್ರೆ ಎಂಬತಕ್ಕಂಥದ್ದಾಗುತ್ತೆ, ಮನುಷ್ಯನಿಗೆ ದಾಹ ಎಂಬತಕ್ಕಂಥದ್ದಾಗುತ್ತೆ, ಮನುಷ್ಯನಿಗೆ ಭಯ ಎಂಬತಕ್ಕಂಥದ್ದಾಗುತ್ತೆ, ಮನುಷ್ಯನಿಗೆ ಆಸೆ ಎಂಬತಕ್ಕಂಥದ್ದಾಗುತ್ತೆ. ಹೀಗೆ ಉದ್ದಕ್ಕೂ ಹೇಳ್ತಾ ಹೋದ್ರೆ ಇದೇ ಆಗುತ್ತೆ. ಹಾಗಾಗಿ ಎಷ್ಟೆಷ್ಟು ಅಂಶಗಳಿದ್ದಾವೆ ಅದೆಲ್ಲವೂ ಕೂಡ ಆಗುತ್ತೆ. ಆದರೆ ಅದು ಉತ್ಪನ್ನವಾಗುವುದೆಲ್ಲಿಂದ? ಆ ಉತ್ಪನ್ನವನ್ನ ಮಾಡುವವರಾರು? ಅಂತ ಗ್ರಂಥಗಳೆಲ್ಲಿದೆ? ಆ ಗ್ರಂಥಗಳನ್ನ ಎಲ್ಲೆಲ್ಲಿ ಯಾವ್ಯಾವ ದೇಶದಿಂದ ತಂದು ಮಾಡಲಾಗಿದೆ?
ಆ ಗ್ರಂಥಗಳಲ್ಲಿ ನಿರ್ಮಾಣ ಆಗಿರ್ತಕ್ಕಂತಹ ವಿಷಯಗಳನ್ನ ತಂದಂತಹ ಪಕ್ಷದಲ್ಲಿ ಆ ವಿಷಯದ ಉತ್ಪನ್ನವೆಲ್ಲಿಂದ ಆಯಿತು? ಆ ವಿಷಯದ ಉತ್ಪನ್ನತೆಗೆ ಕಾರಣರಾರು, ಅವರಾರು, ಕಾರಣಕರ್ತರಾರು ಎಂಬತಕ್ಕಂಥ ಪ್ರಶ್ನೆ ಬರುತ್ತೆ ಅಲ್ವೇ? ಹಸಿವು ಹೇಗಿರುತ್ತೆ, ಹಸಿವಿನ ಅಕ್ಷರಗಳೇನು, ಹಸಿವು ಎಂಬತಕ್ಕಂಥದ್ದು ಬಂದಾಗ ಜೀವಕ್ಕೆ ಆಹಾರನೇ ತಗೋಬೇಕು ಅಂತ ಯಾಕೋಗುತ್ತೆ? ಇದೆಲ್ಲವನ್ನು ಜೀವ ಗಮನಿಸಿದಂತ ಪಕ್ಷದಲ್ಲಿ ಅದು ದೈವವೇ. ಏನ್ ಹೇಳಿ? ಜೀವ ನಿಜವಾಗಲೂ ಗಮನಿಸಿದಂತಹ ಪಕ್ಷದಲ್ಲಿ ಏನಿದೆ? ಅದು ದೈವವೇ. ಯಾವುದು ದೈವ? ಯಾವುದು ಭಗವಂತ? ಯಾವುದನ್ನ ವರ್ಣಿಸಲು ವರ್ಣಮಾಲೆ ಸಾಲದೋ, ಯಾವುದನ್ನ ತಿಳಿಯಲು ಮನುಷ್ಯನ ಬುದ್ಧಿವಂತಿಕೆ ಕನಿಷ್ಠವಾಗುವುದೋ, ಯಾವುದನ್ನ ನೋಡಲು ಆಂತರಿಕ ದೃಷ್ಟಿಯೂ ಕೂಡ ದೃಷ್ಟಿಯಲ್ಲಿ ಹೀನತೆಯನ್ನ ಪಡೆಯುವುದೋ, ಭಗವಂತನನ್ನ ಕಾಣಲು ಶೂನ್ಯತೆಯನ್ನ ನಿರ್ಮಾಣಗೊಳಿಸಿಕೊಳ್ತಕ್ಕಂತಹ ಸ್ಥಿತಿಯಲ್ಲೂ ಕೂಡ ಅಸಮರ್ಥವಾಗುವುದು. ಹಾಗಿದ್ದಂತಹ ಸಂದರ್ಭದಲ್ಲಿ ಭಗವಂತನನ್ನ ನಾವು ಎಲ್ಲಿಂದ ಕಾಣ್ತೇವೆ? ಮಾತನಾಡುವುದು ಹೇಗೆ? ಹಸಿವೆಂಬ ಶಕ್ತಿಯೇ ಭಗವಂತ, ಆಹಾರವೆಂಬತಕ್ಕಂತಹ ಅನುಕೂಲವೇ ಭಗವಂತ. ಹಸಿವು ಆಹಾರದ ಜೊತೆಗೂಡುವಿಕೆಯಿಂದ ರಚನೆಯಾಗುವುದೇ ತೃಪ್ತಿ, ಅದೇ ಭಗವಂತ. ಜೀವದಲ್ಲಿನ ಸಂತೋಷ ಭಗವಂತ, ಜೀವದಲ್ಲಿನ ಉತ್ಸಾಹ ಭಗವಂತ, ಜೀವದಲ್ಲಿನ ವಿವೇಕ ಭಗವಂತ, ಜೀವದಲ್ಲಿನ ದೃಷ್ಟಿ ಭಗವಂತ, ಶ್ರವಣ ಭಗವಂತ, ನುಡಿ ಭಗವಂತ, ಆಚರಣೆ ಭಗವಂತ, ಸಕಾರಾತ್ಮಕ ಸಕಾರಾತ್ಮಕ ಆಚರಣೆ ಭಗವಂತ. ಹಾಗಿದ್ದ ಮೇಲೆ ನೀವು ನುಡಿಯಲು, ನಡೆಯಲು, ಭಗವಂತನೊಂದಿಗೆ ಮಾತನಾಡಲು ಎಲ್ಲಿಗೆ ಹೋಗಬೇಕು? ಮಿದುಳಿನಲ್ಲಿರುವ ವಿಷಯಗಳು ಸಕಾರಾತ್ಮಕ ವಿಷಯಗಳು ಭಗವಂತನಾದ ಮೇಲೆ ಶುದ್ಧ ವಿಷಯಗಳನ್ನು ಸ್ವೀಕರಿಸಿ ಭಗವಂತ ನೀವು ಒಟ್ಟಿಗೆ ಮಾತನಾಡ್ತೀರಿ. ಭಗವಂತನೊಂದಿಗೆ ಮಾತನಾಡ್ತಕ್ಕಂಥದ್ದು ಹೇಗೆ? ಸ್ಮರಣೆ ಮಾತ್ರದಿಂದ, ಶಬ್ದಾವಳಿಯಿಂದ, ದೃಷ್ಟಿಯಿಂದ, ಶ್ರವಣತೆಯಿಂದ. ಬದಲಿಗೆ ನಿಮ್ಮ ಸಮರ್ಪಣೆಯಿಂದ ತನು ಮನ ಧನ ಎಲ್ಲವೂ ಭಗವಂತನೇ ಆಗಿದ್ದಾನೆ. ನೀವು ಮಾತನಾಡ್ಲಿಕ್ಕೆ ಎಲ್ಲಿಗೆ ಹೋಗ್ಬೇಕು ಅಲ್ವಾ? ಜಾಗೃತಿ ಆಗಬೇಕಷ್ಟೇ. ಸುಲಭ ವಿಧಾನ. ಎಲ್ಲಿಗೆ ಹೋಗ್ಬೇಕು? ಭಗವಂತನೊಂದಿಗೆ ಮಾತಾಡ್ಲಿಕ್ಕೆ ಕಲಿತಕ್ಕಂಥದ್ದು ಹೇಗೆ? ಕರೆದಾಗ ಬರಬೇಕು ಕರುಣಾಕರ, ಜಾಗೃತಿಯ ರೂಪದಲ್ಲಿ ಭಗವಂತೆಲ್ಲ ಇದ್ದ. ಪಂಚತತ್ವದ ದೇಹವು ಭಗವಂತನೇ, ನಡೆ ನುಡಿ ಮಾತು ಮಾರ್ಗ ಕಾರ್ಯಾವಳಿಯು ಭಗವಂತನೇ, ನೆನಪು ಭಗವಂತನೇ, ದೃಷ್ಟಿ ಭಗವಂತನೇ, ಸಂಕಲ್ಪಗಳು ಭಗವಂತನೇ ಆಗಿದ್ದಾನೆ. ಅದರಿಂದಾಗಿ ಕಷ್ಟ ಸಾಧ್ಯ ಇಲ್ಲ. ಭಗವಂತನೊಂದಿಗೆ ಪ್ರತಿ ಕಾರ್ಯದಲ್ಲೂ ಕೂಡ ಮಾತನಾಡಿ ಸಕಾರಾತ್ಮಕ. ಆ ಸಕಾರಾತ್ಮಕ ಕಾರ್ಯದಲ್ಲಿ ನೀವೇ ಮಾತನಾಡ್ತಾ ಇದ್ರೆ ಅಯ್ಯೋ ಅವ್ರಿಗೆ ತಲೆಗೆಟ್ಟಿದೆ ಅಂತಾರೆ, ಆಗ ಮಾತಾಡ್ಲಿಕ್ಕಾಗತ್ತಾ? ಖಂಡಿತ ಬೇಡ. ಆದರೆ ನಿಮ್ಮ ಪೂಜಾ ಕೈಂಕರ್ಯದ ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ಕಾರ್ಯ ಮಾಡಬೇಕು. ಮನುಷ್ಯನಿಗೆ ಅವನೇ ಸಂಪೂರ್ಣ ಜ್ಞಾನ ಸಂಪತ್ತು, ವಿದ್ಯಾ ಸರಸ್ವತಿಯ ಕೂಸು. ಆದಾಗ್ಯೂ ಮರ್ತ್ಕೊಂಡ್ಬಿಟ್ಟಿದ್ದೆ, ಜ್ಞಾನದ ಶಕ್ತಿ ಕಡಿಮೆ ಇದೆ. ಅದರಿಂದ ಯಾರ ಆಶ್ರಯ ಪಡಿಬೇಕು? ಯಾವ ಜೀವ ಯಾರ ಸಂಪತ್ತು? ಆ ತಾಯಿಯಲ್ಲೇ ಪ್ರಾರ್ಥನೆ ಮಾಡಬೇಕು. ಅಮ್ಮ ಹೀಗಿದ್ದೆ, ಏನ್ ಮಾಡೋದು ಕೇಳಿ ನೋಡಿ. ಈ ಕಾರ್ಯ ಮಾಡಬೇಕು. ನಿಮಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಅದನ್ನ ಕಾರ್ಯ ಮಾಡಿಸಂತ ಬಿಡಿ, ಬಂದಂತೆ ಸಾಗಿ. ಯಾವುದೇ ಕಾರ್ಯಗಳಲ್ಲೂ ಕೂಡ ನೀವು ದೇವಸ್ಥಾನದಲ್ಲೇ ಇರಬೇಕು, ಪೂಜಾಗೃಹದಲ್ಲೇ ಇರಬೇಕು, ಮನೆಯಲ್ಲೇ ಇರ್ಬೇಕನ್ನೋ ಅಗತ್ಯನಿಲ್ಲ. ಸಮಸ್ತ ಲೋಕವು ದೈವ ಶಕ್ತಿ. ನೀವು ಇದ್ದ ಜಾಗದಲ್ಲಿ ಕಾರ್ಯ ಮಾಡುವಲ್ಲಿ, ಕೆಲಸ ಮಾಡುವಲ್ಲಿ, ವೃತ್ತಿ ಮಾಡುವಲ್ಲಿ, ವೃತ್ತಿ ಮಾಡದಿರುವಲ್ಲಿ, ಮನೆಯಲ್ಲಿ, ಎಲ್ಲೆಲ್ಲಿಯೂ ಕೂಡ ಭಗವಂತನ ಸ್ಮರಣೆಯನ್ನು ಮಾಡಬಹುದು. ಈ ರೀತಿಯಾಗಿ ಒಂದು ಕೇಳುವ ಕಾರಣಕ್ಕೆ, ಆದರೆ ನಿಗದಿತವಾಗಿ ಪೂಜೆ ಕೈಂಕರ್ಯಗಳನ್ನು ನೀವು ಮಾಡ್ತಾ ಇದ್ರೆ, ನಿಮ್ಮ ಮನೆಗಳಲ್ಲಿ ನೀವು ಪೂಜೆ ಕೈಂಕರ್ಯಗಳನ್ನು ಮಾಡ್ತಾ ಇದ್ರೆ, ಆಗ ಭಗವಂತನಲ್ಲಿ ಯಾವ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೇಳ್ತಕ್ಕಂಥದ್ದನ್ನು ಮಾಡಿದ್ರೆ ಅವಶ್ಯವಾಗಿ, ನಾನು ಮೊದಲೇ ಹೇಳಿದೆ, ಶ್ರವಣವು ಭಗವಂತನೇ, ಧ್ವನಿಯು ಭಗವಂತನೇ, ನೋಟವು ಭಗವಂತನೇ, ವಿಷಯವೂ ಭಗವಂತನೇ, ಆಚರಣೆಯು ಭಗವಂತನೇ, ಈ ದೇಹದ ಶಕ್ತಿಯೇ ಭಗವಂತ. ಹಾಗಾಗಿ ನಿಮ್ಗೆ ಅವಶ್ಯವಾಗಿ ಕಾರ್ಯಗಳಾಗ್ತವೆ, ಅವಶ್ಯವಾಗಿ ಭಗವಂತನೊಂದಿಗೆ ಮಾತನಾಡುವ ಅಭ್ಯಾಸ ಆಗುತ್ತೆ, ಅವಶ್ಯವಾಗಿ ಭಗವಂತ ಇರುವಿಕೆ ನಿಮಗೆ ಗೊತ್ತಾಗುತ್ತೆ. ಏಕೆಂತಂದ್ರೆ ನಿಮ್ಮಲ್ಲಿರುವುದು ಭಗವಂತನ ಶಕ್ತಿ. ಮ್ಯಾಚಿಂಗ್ ಮ್ಯಾಚಿಂಗ್, ಭಗವಂತ ಭಗವಂತ, ನಿಮ್ಮ ಮ್ಯಾಚಿಂಗ್ ಮ್ಯಾಚಿಂಗ್. ಹಾಗಾಗಿ ನೀವು ಮಾತನಾಡ್ತಕ್ಕಂಥ ಅಭ್ಯಾಸ ಮಾಡಿ ಪೂಜಾಗೃಹದಲ್ಲಿ.
ದೇವಸ್ಥಾನಗಳಲ್ಲಿ ಪ್ರಾರ್ಥಿಸಿ, ಕೇಳ್ಕೊತಿರಲ್ಲ ಹೋಗಿ ನಾವು ಏನೇನು ಕೇಳ್ತಿರಲ್ಲ, ಅದು ಮಾತನಾಡೋದೆ. ಹೀಗೆ ಪ್ರತಿದಿನ ನಿಮಗೆ ವಿವೇಕ ಶೂನ್ಯತೆ ಇದೆ, ಗಮನಿಸಿ. ಮನುಷ್ಯ ಇಲ್ಲ ಅಂದ್ರೆ ಯಾರು ಕೂಡ ಸಾಯ್ತಾ ಇರಲಿಲ್ಲ. ಹಿಂದೆಲ್ಲ ಪಂಚತತ್ವದಿಂದ ಪರಮತತ್ವಕ್ಕೆ ಬದಲಾಗಿ ಹೋಗ್ಬಿಡ್ತಾ ಇದ್ರು, ದೇಹಕ್ಕೆ ಹಾನಿಯಾಗಕ್ಕೆ ಬಿಡ್ತಾ ಇರ್ಲಿಲ್ಲ. ಎಷ್ಟೊಂದು ವಿದ್ಯೆ ಯಾವ್ಯಾವ್ದು ನೋಡಿ, ಎಂತೆಂಥದ್ದು ಕೀ ಪಾಕೆಟ್ ಏನೇನು ಇಟ್ಕೊಂಡಿದ್ದಾರೆ ಹಿಂದ್ಗಡೆ ಶಿಲೆಗಳಲ್ಲೆಲ್ಲ ನೋಡಿದ್ರೆ ಏನೇನು ಔಷಧಿ, ಚಮತ್ಕಾರ, ಕೀ, ಲೋಕಗಳಿಗೆ ಸಾಕ್ತಕ್ಕಂಥ ದ್ವಾರಗಳು, ಅಲ್ಲಿಯ ಕೀ ಎಷ್ಟೆಷ್ಟು ಇಟ್ಕೊಂಡಿದ್ರು. ಹಾಗಾಗಿ ಮನುಷ್ಯನಿಗೆ ಪ್ರಾಬಲ್ಯತೆ ಕಡಿಮೆ. ಈಗೀಗೆ ಬದುಕಬೇಕು, ಈಗೀಗೆ ನಡ್ಕೋಬೇಕು ಅಂತ ಗೊತ್ತಾಗೋದಿಲ್ಲ. ಹಾಗಾಗಿ ಸಮಸ್ಯೆಗಳು ಜಾಸ್ತಿ. ಅಂತ ಸಂದರ್ಭದಲ್ಲಿ ಮಾತನಾಡ್ತಕ್ಕಂಥದ್ದು ಹೇಗೆ? ಪೂಜಾ ಕೈಂಕರ್ಯಗಳಲ್ಲಿ ಅಥವಾ ನೀವು ಇದ್ದ ಜಾಗಗಳಲ್ಲಿ ಭಗವಂತನ ಸ್ಮರಣೆ ಮಾಡಿ, ನನಗೆ ಮಾರ್ಗದರ್ಶನ ಮಾಡಿ, ನನ್ನ ಮುಂದೆ ತೋರು, ಹೀಗಿದ್ದೆ ಹೀಗಿದ್ದೆ, ಹೀಗಾಗ್ಬೇಕು ಹೀಗಾಗ್ಬೇಕು, ಅದು ಕೇಳಿ ನೋಡಿ. ಈ ರೀತಿಯಾಗಿ ಭಗವಂತನನ್ನು ಕುರಿತು ಕೇಳ್ತಾ ಆಚರಣೆಯನ್ನ ಮಾಡ್ತಾ ಇದ್ದೆ. ಸಾಮಾನ್ಯ ಮಾತುಗಳು ಕೂಡ ನಡೀತಾವೆ. ವಿಶೇಷವಾಗಿ ನಿಮ್ಗೆ ಏನ್ ಕಾರ್ಯ ಆಗ್ಬೇಕು ಅದಾಗುತ್ತೆ, ನಿಮ್ಮ ಸಮಸ್ಯೆಗಳ ನಿವಾರಣೆ ಆಗ್ತದೆ, ದೋಷ ನಿವಾರಣೆ ಆಗ್ತದೆ, ಯಾವ್ದಾಗೋದಿಲ್ಲ ಅನ್ನಂಗಿಲ್ಲ. ಎಲ್ಲ ಕನೆಕ್ಟ್ ಕನೆಕ್ಟ್ ಕನೆಕ್ಟ್. ಇಲ್ಲಿದ್ರೆ ದೇಹಕ್ಕೆ ಧ್ವನಿ ಬರೋದಿಲ್ಲ, ಕನೆಕ್ಟ್ ಇಲ್ದೋದ್ರೆ. ಈ ದೃಷ್ಟಿಲಿ ಇದು ನೋಡ್ಲಿಕ್ಕಾಗೋದಿಲ್ಲ ಲೋಕಾನ. ಅವ್ರು ಕಣ್ಮುಚ್ಕೊಂಡ್ರಂತೆ ಅಂದ್ರೆ ನೋಡಿ, ಜೀವ ಕಣ್ಮುಚ್ಕೋತು ಅಂತ ಅರ್ಥ. Connectivity disconnect. ಹಾಗಾಗಿ ಇದು ನೋಡ್ತಾ ಇದೆ ಅಂದ್ರೆ ಭಗವಂತನೊಂದಿಗೆ ಕನೆಕ್ಟ್ ಇದೆ ಅಂತ ಅರ್ಥ. ಹಾಗಾಗಿ ಚಲಿಸುವ ದೇಹಗಳು, ಜೀವಿತವಾಗಿರೋರು ಭಗವಂತನಲ್ಲಿ ಪ್ರಾರ್ಥಿಸಿ, ಆ ವಿಚಾರ ಈ ವಿಚಾರ ಕೇಳಿ ಅದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಆಗ ನಿಮಗೆ ಮಾತನಾಡ್ತಕ್ಕಂಥದ್ದು ಬರುತ್ತೆ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷ, ಮಾಟ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಸಿಗುತ್ತೆ. ನೀವು ಮನೆಯಲ್ಲಿ ಹಾಕಬಹುದು, ದೇಹಕ್ಕೆ ಆತ್ಮಗಳ ಸಮಸ್ಯೆ ಇದ್ರೆ ಹಾಕಬಹುದು, ಧ್ಯಾನವನ್ನು ಮಾಡ್ತಕ್ಕಂಥ ಜಾಗಗಳಿಗೆ ಹಾಕ್ಬೋದು, ತಂತ್ರಮಂತ್ರ ಬೇರೆಯವ್ರ ಮನೆಗಾಗಿದ್ರೆ ನಿಮ್ಮ ಮನೆಯಲ್ಲೂ ಕೂಡ ಸಕಾರಾತ್ಮಕ ವಾತಾವರಣಕ್ಕೆ ಹಾಕಬಹುದು, ಅಥವಾ ಆತ್ಮದ ಹಾವಳಿ ಸುತ್ತಮುತ್ತ ಇದ್ರೆ ನೀವು ನಿಮ್ಮ ಮನೆಯಲ್ಲ ಹಾಕಬಹುದು. ಏನೂ ಸಮಸ್ಯೆ ಇಲ್ಲ, ಮನೆ ಚೆನ್ನಾಗಿದೆ ಅಂದ್ರೆ ಇನ್ನೂ ಕೂಡ ಸಕಾರಾತ್ಮಕಗೊಳಿಸಲು ಕೂಡ ಹಾಕಬಹುದು, ಅನುಕೂಲ ಆಯ್ತು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ನೀವು ಮನೆಯಲ್ಲಿ, ಅಂಗಡಿ ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೋಬಹುದು. ಹಣಕಾಸಿಗೆ ಸಂಬಂಧಪಟ್ಟ ಬಾಧೆಗಳೇನಿದೆ ಅದು ನಿವಾರಣೆ ಆಗುತ್ತೆ. ಎರಡು ರೀತಿಯಾಗಿ ಆಯಿಲ್ ಇದ್ದರೆ ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು, ದೇಹಕ್ಕೆ ಹಚ್ಚೋದು, ತಲೆಗೆ ಹಚ್ಚೋದು, ಅದು ಸದುಪಯೋಗ ಪಡೆಯಿರಿ. Phone number 6364205078. Video ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ನಂಬರ್ ಏನು ಹೇಳಿದೆ, ಇದೇ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಜಾತಕ ಪರಿಶೀಲನೆ ಮಾಡಿಸ್ಬೋದು, ನಾನೇ ಮಾಡ್ತೇನೆ. ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಪರಿಶೀಲನೆ ಕೂಡ ನಾನು ಮಾಡ್ತೇನೆ. ಅಂಕ ಸಂಖ್ಯಾಶಾಸ್ತ್ರದ ಬಗ್ಗೆ ಕೂಡ ನಿಮ್ಗೆ ಸಮಸ್ಯೆ ಇದ್ರೆ ಕೇಳಿಸ್ಬೋದು. ಜನ್ಮ ದಿನಾಂಕಗಳಿಗೆ ಸಂಬಂಧಪಟ್ಟಂತೆ ನಿಮ್ಮ ಬಗ್ಗೆ ಹಾಗೆ ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ ಕೇಳಿಸ್ಬೋದು. ಯಂತ್ರ, ಮಂತ್ರ, ತಂತ್ರಕ್ಕೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿಗೆ, ಯೋಗಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಾಗಿದ್ರೆ ನಿಮಗೆ ಕಾನೂನಾತ್ಮಕ ಸಮಸ್ಯೆಗಳಿರ್ಬೋದು, ಸಿವಿಲ್, ಕ್ರಿಮಿನಲ್ ಇತ್ಯಾದಿ. ಭಾರತದ ಕಾನೂನು ಇಂಡಿಯನ್ ಲಾ ಚಾನೆಲ್ ವೀಕ್ಷಿಸಿ, ಅದರಲ್ಲಿ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಆದೇಶಗಳು, ಅನ್ಯ ಕಾನೂನಾತ್ಮಕ ವಿಷಯಗಳು ಲಭ್ಯ ಇದೆ. ವಿಜಯದುರ್ಗ ಅಪರಾಜಿತ ಚಾನೆಲ್ ಕೂಡ ವೀಕ್ಷಿಸಿ, ಅದರಲ್ಲಿ ಮುದ್ರೆಗಳು, ಮಂತ್ರಗಳು ಇತ್ಯಾದಿ ವಿಷಯಗಳು ಲಭ್ಯ ಇದೆ. ಜ್ಞಾನವರ್ಧಕ. ಆ ಚಾನೆಲ್ನಲ್ಲಿ ವಿಶೇಷ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.